ಹಲೋ, ಎಲ್ಲ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಆತ್ಮೀಯ ಬಂಧುಗಳೇ, my dear subscribers, ಎಲ್ಲರಿಗೂ ನಿಮಗೆ ವಂದನೆಗಳು. ಈ ಯೂಟ್ಯೂಬ್ನಲ್ಲಿ ಒಂದು ಚಾನಲಿಗೆ ನಾವು ಎಷ್ಟಾದರೂ ವೀಡಿಯೋಗಳನ್ನು ಹಾಕ್ಬೋದು, ಅಪ್ಲೋಡ್ ಮಾಡ್ಬೋದು. ಆದರೆ ಅವು ನೋಟಿಫಿಕೇಷನ್ ಸಬ್ಸ್ಕ್ರೈಬ್ ಯಾರು ಮಾಡಿರ್ತಾರೋ ಅವರಿಗೆ ಇವರು ಇಂಥ ಹಾಕಿದ್ದಾರೆ ಅಂತ ತಿಳಿಸ್ಲಿಕ್ಕೆ ತಿಳಿಸೋದು ಮಾತು ಬರೀ ಮೂರು ವೀಡಿಯೋಗಳು ಅಷ್ಟೇ. ಮೂರಕ್ಕಿಂತ ಅದು ಮೂರಕ್ಕಿಂತ ಜಾಸ್ತಿ ಹಾಕಿದರೆ ಅವು ಮತ್ತೆ ಮರುದಿವಸ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಅವರಿಗೆ ನಾವು ಹಾಕಿದ್ದೀವಿ ಅಂತ ಗೊತ್ತಾಗುತ್ತದೆ. ಆದ ಕಾರಣ ಈ ತೊಂದರೆ ನಿವಾರಣೆಗೆ ಸಲುವಾಗಿ ನಾನು ಇನ್ನೊಂದು ಚಾನಲ್ ಓಪನ್ ಮಾಡ್ತಾಯಿದ್ದೀನಿ. ಶುರು ಇಂದಿನಿಂದ ಶುರು ಮಾಡಿದ್ದೇನೆ. ಅದು ಮೊದಲು ಬಂಗಾರ ಮಂಜು ಅಂತ ಇತ್ತು, ಈಗ Manjunath Bangar ಅಂತ. ಅದರಲ್ಲಿ ನನ್ನ ಪ್ರೊಫೈಲ್ ಪಿಕ್ಚರ್ನಲ್ಲಿ ಸಿದ್ಧಾರೂಢರ ಒಂದು ಫೋಟೋವನ್ನು ಹಾಕಿದ್ದೇನೆ. ಈ ಮಾಮೂಲು ನಂದು ಇನ್ನೂ ಒಂದು ಚಾನಲ್ Manjunath Bangar, ನನ್ನ ನನ್ನ ಫೋಟೋನೇ ಭಾವಚಿತ್ರನೇ ಇದೆ. ಅದು ಸಾವಿರ ಮೇಲೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ತಮ್ಮೆಲ್ಲರ ಒಂದು ಸಹಕಾರದಿಂದ, ಆಶೀರ್ವಾದದಿಂದ ನಿಮಗೆ ಎಷ್ಟು ನಾನು ವಂದನೆಗಳನ್ನು ತಿಳಿಸಿದರೂ ಕಡಿಮೆ. ನನ್ನ ಉದ್ದೇಶ ಏನಂತಂದರೆ, ಈ ಧಾರ್ಮಿಕ ವಿಡಿಯೋಗಳು ಒಂದೇ ಹಾಕೋದು, ಬೇರೆ ವಿಡಿಯೋಗಳಾಗಿ ನಾನು ಬೇಗ ಹೆಚ್ಚಿಗೆ ಮಾಡ್ಕೋಬೋದು ವ್ಯೂವರ್ಸ್ನ, ಆದರೆ ನನಗೆ ಇಷ್ಟ ಇಲ್ಲ. ಕೇವಲ ಈ ಧರ್ಮ ಗ್ರಂಥಗಳ ಸಾರವನ್ನು ಮಹಾತ್ಮರು ಹೇಳಿದ್ದನ್ನು ಎಲ್ಲರಿಗೂ ತಿಳಿಸ್ಬೇಕನ್ನೋದೇ ನನ್ನ ಒಂದು ಮಹೋದ್ದೇಶ ಆಗಿದೆ. ತಮ್ಮೆಲ್ಲರ ಸಹಕಾರ ಅಗತ್ಯವಿದೆ. ಇದನ್ನು ಈ ವಿಷಯವನ್ನು ತಿಳಿಸ್ಲಿಕ್ಕಾಗಿ ಈ ವಿಡಿಯೋ ಮಾಡಿದ್ದೇನೆ. ತಮ್ಮೆಲ್ಲರಿಗೂ ನಮಸ್ಕಾರಗಳು.